ನಮಸ್ಕಾರ ಸ್ನೇಹಿತರೆ, ಭಗವದ್ಗೀತೆ ಅಧ್ಯಾಯ 10, ವಿಭೂತಿ ಯೋಗ, ಭಗವಂತನ ಐಶ್ವರ್ಯ. ಇದರಲ್ಲಿ ಶ್ಲೋಕ 8ರ ಅನುವಾದ ಮತ್ತು ಭಾವಾರ್ಥದ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಶ್ಲೋಕ 8. ಅಹಂ ಸರ್ವಸ್ಯ ಪ್ರಭವೋ ಮತ್ತಃ ಸರ್ವಂ ಪ್ರವರ್ತತೆ ಇತಿ ಮತ್ವಾ ಭಜಂತೆ ಮಾಂ ಬುಧಾ ಭಾವಸಮನ್ವಿತಾಃ. ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುತ್ತಿರುವಂತಹ ಮಾತುಗಳು, ಎಲ್ಲ ಆಧ್ಯಾತ್ಮಿಕ ಮತ್ತು ಭೌತಿಕ ಜಗತ್ತುಗಳ ಮೂಲವು ನಾನೇ, ಎಲ್ಲವೂ ನನ್ನಿಂದನೇ ಆಗುತ್ತೆ. ಈ ವಿಷಯವನ್ನು ತಿಳಿದ ಪ್ರಾಜ್ಞನು ಕೃಷ್ಣ ಪ್ರಜ್ಞೆಯಲ್ಲಿ ನಿರತನಾಗುತ್ತಾನೆ ಮತ್ತು ಹೃದಯ ತುಂಬಿ ಕೃಷ್ಣನನ್ನು ಪೂಜಿಸುತ್ತಾನೆ. ಇದರ ಭಾವಾರ್ಥ, ವೇದಗಳನ್ನು ಪರಿಪೂರ್ಣವಾಗಿ ಅಧ್ಯಯನ ಮಾಡಿದ ಚೈತನ್ಯ ಮಹಾಪ್ರಭುಗಳಂಥ ಪ್ರಾಮಾಣಿಕರಿಂದ ತಿಳುವಳಿಕೆಯನ್ನು ಪಡೆದು ಆ ಬೋಧನೆಗಳನ್ನು ಹೇಗೆ ಅನ್ವಯಿಸುವುದು ಎಂಬುದನ್ನು ತಿಳಿದಂತಹ ಪ್ರಗಲ್ಭ ವಿದ್ವಾಂಸರು ಈ ಐಹಿಕ ಮತ್ತು ಆಧ್ಯಾತ್ಮಿಕ ಜಗತ್ತಿನಲ್ಲಿ ಇರುವುದೆಲ್ಲದಕ್ಕೂ ಮೂಲನು ಶ್ರೀಕೃಷ್ಣನೇ ಎಂಬ ವಿಷಯವನ್ನು ತಿಳಿದುಕೊಳ್ಳಬಲ್ಲರು. ಈ ವಿಷಯವನ್ನು ಪರಿಪೂರ್ಣವಾಗಿ ತಿಳಿದುಕೊಂಡದ್ದರಿಂದ ಅಂತಹವರು ಕೃಷ್ಣನ ಭಕ್ತಿ ಸೇವೆಯಲ್ಲಿ ಸದಾ ನಿರತರಾಗಿ ಇರುತ್ತಾರೆ. ಎಷ್ಟೇ ಅಸಂಬದ್ಧ ವ್ಯಾಖ್ಯಾನಗಳಿಂದಾಗಲಿ ಮೂರ್ಖರ ವಾದಗಳಿಂದಾಗಲಿ ಚೈತನ್ಯ ಮಹಾಪ್ರಭುಗಳಂತಹ ವಿದ್ವಾಂಸರ ಮನಸ್ಸನ್ನು ಆ ಕಡೆ ಈ ಕಡೆ ಚಲಿಸದೆ ಸ್ಥಿರವಾಗಿ ಒಂದೇ ಕಡೆ ನಿಲ್ಲಿಸುವಂತೆ ಮಾಡುತ್ತಾರೆ. ಬ್ರಹ್ಮ, ಶಿವ ಮತ್ತು ಎಲ್ಲ ದೇವತೆಗಳ ಮೂಲನು ಶ್ರೀಕೃಷ್ಣ ಎಂಬುದನ್ನು ಎಲ್ಲ ವೈದಿಕ ಸಾಹಿತ್ಯದಲ್ಲಿ ಕೂಡ ಒಮ್ಮತವಿದೆ. ಬ್ರಹ್ಮನಿಗೆ ಮೊದಲು ವೇದದ ಜ್ಞಾನದಲ್ಲಿ ಪ್ರಸಾರ ಮಾಡಿದವನು, ಭೂತಕಾಲದಲ್ಲಿ ವೇದದ ಜ್ಞಾನವನ್ನು ಪ್ರಸಾರ ಮಾಡಿದವನು ಕೂಡ ಶ್ರೀಕೃಷ್ಣ ಪರಮಾತ್ಮನೇ. ಅನಂತರ ಪರಮ ಪುರುಷನಾದ ನಾರಾಯಣನು ಜೀವಿಗಳನ್ನು ಸೃಷ್ಟಿ ಮಾಡಲು ಅಪೇಕ್ಷಿಸಿದನು. ಬ್ರಹ್ಮನು, ಇಂದ್ರನು, ಅಷ್ಟವಸುಗಳು, ಪ್ರಜಾಪತಿಗಳು, ಏಕಾದಶಿ ರುದ್ರರು, ದ್ವಾದಶ ರುದ್ರರು ಇವರೆಲ್ಲರೂ ಕೂಡ ನಾರಾಯಣನಿಂದನೇ ಹುಟ್ಟಿದರು. ನಾರಾಯಣನು ಶ್ರೀಕೃಷ್ಣನ ವಿಸ್ತರಣೆ. ಅದೇ ವೇದಗಳಲ್ಲಿ ಈ ರೀತಿ ಕೂಡ ಹೇಳಲಾಗಿದೆ, ಬ್ರಹ್ಮಣ್ಯೋ ದೇವಕಿ ಪುತ್ರ, ಅಂದರೆ ದೇವಕಿಯ ಮಗನಾದ ಕೃಷ್ಣನು ಪರಮ ಪುರುಷೋತ್ತಮನು. ಸೃಷ್ಟಿಯ ಪ್ರಾರಂಭದಲ್ಲಿ ನಾರಾಯಣನೊಬ್ಬನೇ ಇದ್ದನು, ಬೇರೆ ಯಾರೂ ಇರಲಿಲ್ಲ. ಬ್ರಹ್ಮನಿರಲಿಲ್ಲ, ಇಂದ್ರನಿರಲಿಲ್ಲ, ಚಂದ್ರನಿರಲಿಲ್ಲ, ಸೂರ್ಯನಿರಲಿಲ್ಲ, ಆಕಾಶ ಇರಲಿಲ್ಲ, ಗಾಳಿ ಇರಲಿಲ್ಲ, ನೀರಿಲ್ಲ, ಅಗ್ನಿ ಇಲ್ಲ, ವಾಯು ಇಲ್ಲ, ಎಲ್ಲವೂ ಶೂನ್ಯವಾಗಿತ್ತು, ಅಂಧಕಾರವಾಗಿತ್ತು. ಶಿವನು ಸಹ ನಾರಾಯಣನ ಹಣೆಯಿಂದ ಹುಟ್ಟಿದ ಅಂತ ವೇದಗಳಲ್ಲಿ ಹೇಳಲಾಗಿದೆ. ಆದ್ದರಿಂದ ಎಲ್ಲರೂ ಪೂಜಿಸಬೇಕಾದ್ದು ಶಿವ ಮತ್ತು ಬ್ರಹ್ಮನನ್ನು ಸೃಷ್ಟಿ ಮಾಡಿದಂತಹ ಪರಮ ಪುರುಷೋತ್ತಮನಾದ ಶ್ರೀಕೃಷ್ಣನನ್ನು ಅಂತ ಹೇಳಿದೆ. ಬ್ರಹ್ಮ, ಶಿವ, ಪ್ರಜಾಪತಿಗಳನ್ನು ನಾನು ಸೃಷ್ಟಿ ಮಾಡಿದೆ. ಆದರೆ ನನ್ನ ಮಾಯಾಶಕ್ತಿಯ ಭ್ರಾಂತಿಯಿಂದ ಒಳಗಾದ ಅವರು ಅವರನ್ನು ನಾನು ಸೃಷ್ಟಿ ಮಾಡಿದೆ ಎನ್ನುವ ವಿಷಯವನ್ನು ಅವರಿಗೆ ತಿಳಿಯದು. ಇದು ವರಾಹ ಪುರಾಣದಲ್ಲಿ ಹೇಳಲಾಗಿದೆ. ಶ್ರೀಕೃಷ್ಣನು ಎಲ್ಲ ತಲೆಮಾರುಗಳ ಮೂಲ. ಆತನು ಎಲ್ಲದರ ಅತ್ಯಂತ ಸಮರ್ಥ ಕಾರಣನು ಎಂದು ಕರೆಯುತ್ತಾರೆ. ಎಲ್ಲವೂ ನನ್ನಿಂದಾನೇ ಹುಟ್ಟಿರೋದು, ಎಲ್ಲದರ ಮೂಲನೂ ನಾನೇ. ಪ್ರತಿಯೊಂದು ಕೂಡ ನನ್ನ ಅಧೀನದಲ್ಲಿ ಇರುತ್ತೆ. ನನಗಿಂತ ಮೇಲೆ ಯಾರೂ ಇಲ್ಲ, ನನಗಿಂತ ಸರ್ವಾಧಿಕಾರಿ ಯಾರೂ ಇಲ್ಲ. ಶ್ರೀಕೃಷ್ಣನಿಗಿಂತ ಶ್ರೇಷ್ಠವಾದವನು, ಪರಮ ನಿಯಂತ್ರಕನು ಬೇರೆ ಯಾರೂ ಇಲ್ಲ. ಈ ರೀತಿಯಲ್ಲಿ ಒಬ್ಬ ಅಧಿಕೃತ ಗುರುವಿನಿಂದ ವೈದಿಕ ಸಾಹಿತ್ಯಗಳಲ್ಲಿ ಇರುವಂತಹ ಉಲ್ಲೇಖಗಳ ಆಧಾರದ ಮೇಲೆ ಶ್ರೀಕೃಷ್ಣನನ್ನು ಅರ್ಥ ಮಾಡಿಕೊಂಡಂತಹವರು ತಮ್ಮ ಶಕ್ತಿಯನ್ನೆಲ್ಲ ತೊಡಗಿಸಿ ಕೃಷ್ಣ ಸೇವೆಯಲ್ಲಿ ನಿರತರಾಗಿ ನಿಜವಾದ ವಿದ್ವಾಂಸರಾಗುತ್ತಾರೆ. ಅಂತಹ ನಿಜವಾದ ಭಕ್ತರನ್ನು ಬಿಟ್ಟು ಕೃಷ್ಣನನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಇರುವವರೆಲ್ಲರೂ ಮೂರ್ಖರು. ಮೂರ್ಖರು ಮಾತ್ರ ಶ್ರೀಕೃಷ್ಣನನ್ನು ಸಾಮಾನ್ಯ ಮನುಷ್ಯ ಎಂದು ವಾದಿಸುತ್ತಾರೆ, ಭಾವಿಸುತ್ತಾರೆ. ಕೃಷ್ಣ ಪ್ರಜ್ಞೆ ಇರುವ ಭಕ್ತರು ಅಂತಹ ಮೂರ್ಖರಿಂದ, ಅವರ ವಾದಗಳಿಂದ ದಿಗ್ಭ್ರಾಂತರಾಗಬಾರದು. ಭಗವದ್ಗೀತೆಯ ಅಧಿಕೃತವಲ್ಲದಂತಹ ವ್ಯಾಖ್ಯಾನಗಳನ್ನು, ಅರ್ಥ ವಿವರಣೆಯನ್ನು ದೂರ ಇಡಬೇಕು. ಕೃಷ್ಣ ಭಕ್ತರಿಗೆ ಏನೇ ಎದುರಾಗಲಿ ಯಾವುದಕ್ಕೂ ಕಿವಿಯನ್ನು ಕೊಡದೆ ನಿಶ್ಚಲವಾದ ಸಂಕಲ್ಪ ಮತ್ತು ದೃಢ ನಂಬಿಕೆಯಿಂದ ಕೃಷ್ಣ ಪ್ರಜ್ಞೆಯಲ್ಲಿ ಸದಾ ಮುಂದುವರಿಯುತ್ತಾ ಇರಬೇಕು. ಸ್ನೇಹಿತರೆ, ಇದಿಷ್ಟು ಭಗವದ್ಗೀತೆ ಅಧ್ಯಾಯ 10 ವಿಭೂತಿ ಯೋಗದಲ್ಲಿ ಭಗವಂತನ ಐಶ್ವರ್ಯ ಶ್ಲೋಕ 8ರ ಅನುವಾದ ಮತ್ತು ಭಾವಾರ್ಥ. ಶ್ಲೋಕ 9ರ ಅನುವಾದ ಮತ್ತು ಭಾವಾರ್ಥವನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದೇ ಮೊದಲ ಬಾರಿಗೆ ನಮ್ಮ ವಿಡಿಯೋವನ್ನು ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.